ನಂಜುಂಡ.
ಏನು ಮಾತಾಡ್ತೀರಿ ಸಿದ್ದಪ್ಪಣ್ಣ, ನಮ್ಮ ಮಗು ಇನ್ನೂ ಮಗು ಅಲ್ವಾ? ಅವ ಇನ್ನೊಂದು ಮಗು ಕೊಡ್ಲಾಕ್ ತಯಾರಾಗಿರ್ತಾನೆ. ರೀ ಶಾಂತಕ್ಕ, ನಿಮ್ಮ ಮಗಳಿಗೆ ಮದುವೆ ಮಾಡಬಾರ್ದೆ. ಏನು ಮಾತಾಡ್ತೀರಿ ರಾಧಕ್ಕ, ನಮ್ಮ ಮಗಳು ಇನ್ನೂ ಚಿಕ್ಕವಳಲ್ವೇ? ಇಲ್ಲಿ ಬೆಳೆದು ನಿಂತಿರ್ತಕ್ಕಂಥ ಮಗಳ ಆಸೆ ಆಕಾಂಕ್ಷೆ ಏನು, ಅವಳ ಕನಸುಗಳೇನು? ಈ ಹಾಡನ್ನು ನಾನು 73ನೇ ಇಸ್ವಿಯಲ್ಲಿ ಬರೆದಿರ್ತಕ್ಕಂಥ ಒಂದಿಷ್ಟು ಹಾಡುಗಳು ಬಹಳ ಜನಪ್ರಿಯತೆಯನ್ನು ಪಡೆದಿತ್ತು. ಕಲಿತ ಹುಡುಗಿ, ಆನಂತರ ತಾಯಿ ಸತ್ತ ಮೇಲೆ, ಆನಂತರ ಮಾವ ನಿನ್ನ ಮಗಳ ತರಿಯನತಿ, ಕೆಲವು ಹಾಡುಗಳು ಬಹಳ ಸುಂದರವಾಗಿ. ಆವಾಗ ನಾನು ಸಮಗ್ರ ಕರ್ನಾಟಕವನ್ನು ಗುರುರಾಜ ಕೋಟೆ ಅಂತಕ್ಕಂಥ ಒಬ್ಬ ಸಾಮಾನ್ಯ ಹಳ್ಳಿಯಿಂದ ಬಂದಿರತಕ್ಕಂಥ ವ್ಯಕ್ತಿ ಒಬ್ಬ ಹಾಡುಗಾರದಾನಪ್ಪ ಅಂತ ಹೇಳಿ ಸಾಬೀತಾಗಿರ್ತಕ್ಕಂಥ ಹಾಡುಗಳು. ಅಲ್ಲಿ ಒಂದು ಹಾಡು ಬಹಳ ಜನಪ್ರಿಯತೆಯನ್ನು ಪಡೆದಿರ್ತಕ್ಕಂಥ ಇವತ್ತಿನ ಬಿಸಿ ರಕ್ತದ ಯೌವನಕ್ಕೆ ಬಂದಿರತಕ್ಕಂಥ ಮಕ್ಕಳದು, ಹೆಣ್ಮಗಳು.
ಮಾತಾಡಿದಂಗ ಬಾಯಿ ಒಣಗೀತ, ಮುಸು ಮುಸು ಅಲೆ ಕೊಂತ ಮಾರಿಗೆ ಮಾರಿ ತಂದ, ಮುಸು ಮುಸು ಅಲೆ ಕೊಂತ ಮಾರಿಗೆ ಮಾರಿ ತಂದ, ಗಪ್ಪಂತ ಕೊಟ್ಟ ಸಿಹಿ ಮುತ್ತ.
ಅಯ್ಯೋ ಗಪ್ಪಂತ ಕೊಟ್ಟ ಸಿಹಿ ಮುತ್ತ, ಹಾಯ್ ಹಾಯ್ ಗಪ್ಪಂತ ಕೊಟ್ಟ ಸಿಹಿ ಮುತ್ತ.
ಇನ್ನು ಮುಂದೆ ಅವ ಏನೇನೋ ಮಾಡವಿದ್ದ, ಇನ್ನು ಮುಂದೆ ಅವ ಏನೇನೋ ಮಾಡವಿದ್ದ, ರಪ್ಪಂತ ಬೆನ್ನಾಗಿ ಬಿದ್ದ ಹೊಡೆದ, ರಪ್ಪಂತ ಬೆನ್ನಾಗಿ ಬಿದ್ದ ಹೊಡೆದ.
ಯವ್ವ
ಏಳ ಮುಂಡೆ ಇನ್ನು ಎಷ್ಟಂತ ಮಲ್ಕೊಳಾಕಿ, ಏಳ ಮುಂಡೆ ಇನ್ನು ಎಷ್ಟಂತ ಮಲ್ಕೊಳಾಕಿ ಅನ್ಕೊಂತ ನಮ್ಮವ್ವ ನಿಂತಿತ್ತ.
ಅಯ್ಯೋ
ಬೈಕೋತ ನಮ್ಮವ್ವ ನಿಂತೀತ, ಅಯ್ಯೋ ಬೈಯುತ್ತ ನಮ್ಮವ್ವ ನಿಂತೀತ, ಅಯ್ಯೋ ಬೈಕೋತ ನಮ್ಮವ್ವ ನಿಂತಿತ್ತು. ಮಗಳ ಕನಸು ತಾಯಿ ಗೊತ್ತಾಗ್ಲಿಲ್ಲ ರೀ. ಇವ್ರ ಮನೆ ಎದುರಿಗೆ ಒಬ್ಬ ಹುಡುಗ ಇತ್ತು ನೋಡ್ರಿ, ನನ್ಗೆ ಗೊತ್ತಾಗ್ಬಿಡಿತ್ತು. ಅದರಲ್ಲಿ ಅವನು ಉಪೇಂದ್ರನ ಅಭಿಮಾನಿ. ಪ್ರೀತಿಸಿ ಒಂದು 100 ಸಲ ನೋಡಿದ್ದ. ಶುರು ಮಾಡಿದ ನೋಡ್ರಿ, ಹುಡುಗಿಗೆ ಕಾಟ ಕೊಟ್ಟ ಕಾಟ ಕೊಟ್ಟ ಕಾಟ ಕೊಟ್ಟ, ಅದೇನ್ ಕಾಟ ಕೊಟ್ಟ ಅಂತಕ್ಕಂಥದ್ದನ್ನ ನನ್ನ ಮಗ ಹೇಳ್ತಾನೆ ರೀ. ಬಹಳ ವೈರಲ್ ಆಗಿರ್ತಕ್ಕಂಥ ಒಂದು ಗೀತೆ, 81ರಲ್ಲಿ ಹಾಡಿರ್ತಕ್ಕಂಥ ಹಾಡು, ಅದೇನ್ ಕರ್ಮ ಈಗ ವೈರಲ್ ಆಗೈತೆ ಅದು. ಆ ಗೀತೆಯನ್ನ ನನ್ನ ಮಗ ಹೇಳ್ತಾನೆ. ಉತ್ತರ ಕರ್ನಾಟಕ
ಹಿಂಗ ಬಿಲ್ಕುಲ್ಲ ಹೆಂಗಾರ ಬಾರ ಹುಡುಗಿ ಕಂಗಾಲಾಗೀನ.
ಚಂದ್ರಕಾಳಿ ಸೇರಿ ಹುಟ್ಟ ನಿಂದ್ರವಲ್ಲಿ ನೆಲದ ಮ್ಯಾಲ ತಂಗಡ ಬಂಗಡ ಎದ್ದ ನೀನು ನನ್ನ ಚಿತ್ತದಾಗ ಆಗಿ
ತಂಗಡ ಬಂದ ಎದ್ದ ನೀನು ಒಂಟಿಯಲ್ಲ, ನನ್ನ ಚಿತ್ತದಾಗ ಆಗಿ ವಾದಿದಾಕಲ್ಲ. ಇಂಥ ಹುಡುಗಿ ಮ್ಯಾಲ ಬೀಳ್ತಾವ ನಮ್ಮ ಖ್ಯಾಲ, ಸುತ್ತಮುತ್ತ ಯಾರು ಇಲ್ಲ ಹೆಂಗ ಬಿಲ್ಕುಲ್ಲ.
ಇಂಥ ಹುಡುಗಿ ಮ್ಯಾಲ ಬೀಳ್ತಾವ ನಮ್ಮ ಖ್ಯಾಲ, ಹೆಂಗಾರ ಬಾರ ಹುಡುಗಿ ಕಂಗಾಲಾಗಿನ.
ಹೆಂಗಾರ ಬಾರ ಹುಡುಗಿ ಕಂಗ.
ನಾನು ಸಿನಿಮಾ ಜೊತೆಗೆ ಇದನ್ನು ತೋರಿಸ್ತೀನೋ ವೇದಿಕೆ ಕಾರ್ಯಕ್ರಮ ತನಕ ದಯವಿಟ್ಟು ಇದು ನಿಜವಾಗ್ಲೂ ತಪ್ಪು ಹೆಜ್ಜೆ ಇಡ್ತೇನೋ ದಯವಿಟ್ಟು.
ಹೊಸದನ್ನು ಏನಾದ್ರು ಮಾಡಬೇಕು ಅಂತ ಇರ್ತಕ್ಕಂಥವ್ರು ಅವ್ರಿಗೆ ನನ್ನ ಮುಖಾಂತರ ಈ ರಾಜ್ಯದಲ್ಲಿ ಒಳ್ಳೆ ಹೆಸರನ್ನು ತಂದುಕೊಡ್ಬೇಕು ಅಂತ ಹೊರಟಿರ್ತಕ್ಕಂಥ ಹಿರಿಯರು ನಮ್ಮ ಗುರುರಾಜ್ ಹೊಸಕೋಟೆ ಸರ್ ಅವರು. ಬಹುಶಃ ಅವರ ಆಸೆ ಈಡೇರಲಿ. ನಾನು ಹೇಳಿದೆ, ನಾನು ಇದೊಂದು ಫಿಲಮ್ ಬೇರೆ ಮಾಡಿದ್ದಾರೆ, ಅದ್ರಲ್ಲಿ ನನಗೊಂದು ಪಾತ್ರ ಬೇಡ ಸರ್ ನನಗೆ ಅಂತ ಹೇಳಿದೆ. ಇಲ್ಲ ಇಲ್ಲ ನೀವೇ ಬೇಕು ಅಂತ ಹೇಳ್ಬಿಟ್ಟು ಒಂದು ಪಾತ್ರ ಬೇರೆ ಕೊಟ್ಬಿಟ್ಟಿದ್ದಾರೆ. ನಾನು ಹೇಳಿದೆ ಈಗ ಆಗ್ತಾಗ ಸರ್ ಒಂದು ಸ್ವಲ್ಪ ಏನೋ ಸಿಂಕ್ ಆಗ್ತಾ ಇಲ್ಲ ಒಂದಕ್ಕೊಂದು ವಾಯ್ಸು ಅಂತ. ಇಲ್ಲ ನಿಮ್ಗೆ ಸಿಕ್ಕಾಪಟ್ಟೆ ಚೆನ್ನಾಗಿ ಬಂದಿದೆ ಅಂತೇಳಿ ನಮ್ಮ ಮನೆಯಲ್ಲೇ ಸರ್ ನನ್ಗೆ ಒಳ್ಳೆ ಪಾತ್ರ ಕೊಟ್ಟಿದ್ದೀರಿ, ಬಹುಶಃ ರಾಜಕಾರಣದಲ್ಲಿ ನನ್ಗೆ ಆ ಪಾತ್ರ ಸಿಗುತ್ತೆ ಅನ್ನೋ ಗೊತ್ತಿಲ್ಲ, ಅವರ ಫಿಲಮಲ್ಲಿ ನನ್ಗೆ ಒಳ್ಳೆ ಪಾತ್ರ ಕೊಟ್ಟಿದ್ದಾರೆ, ರಾಜಕೀಯವಾಗಿ ಒಂದು ಉನ್ನತ ಹುದ್ದೆಯನ್ನು ಕೊಟ್ಟಿರ್ತಕ್ಕಂಥ ಸರ್ ಅವ್ರಿಗೆ ನಾನು ಆಭಾರಿಯಾಗಿರ್ತೇನೆ. ನನ್ನ CM ಅಂತೆ ನಾನು ಹೆಸರು ಹೇಳಿಲ್ಲ, ಬಹುಶಃ ಮುಖ್ಯಮಂತ್ರಿ ಚಂದ್ರು ಅಂತ ಹೆಸರು ಕೊಟ್ಟು ಇವತ್ತು ಮುಖ್ಯಮಂತ್ರಿ ಅಂತ ಇದೆಯಲ್ಲ, ಆ ಫಿಲಮಲ್ಲಿ ನನಗೊಂದು ಮುಖ್ಯಮಂತ್ರಿ ಪಾತ್ರ ಕೊಟ್ಟಿದ್ದಾರೆ. ನಮ್ಮ ಮನೆಯಲ್ಲೇ ಶೂಟಿಂಗ್ ಮಾಡಿದ್ರು, ನಮಗೂ ಏನು ಗೊತ್ತಿಲ್ಲ ಸರ್, ಬಣ್ಣ ಹಾಕೋದು ನನ್ಗೆ ಗೊತ್ತಿಲ್ಲ ಸರ್, ಬೇಡ ಸರ್ ಅಂದೆ, ಹಠ ಮಾಡಿಬಿಟ್ರು, ಇರ್ಲಿ ಅಂತ ಹಾಕ್ಬಿಟ್ಟಿದ್ದೀನಿ, ಗೊತ್ತಿಲ್ಲ. ಇಡೀ ರಾಜ್ಯದಲ್ಲಿ ನಿಮ್ಮನ್ನೆಲ್ಲ ತೋರಿಸ್ಬೇಕು ಅಂತಿದ್ದಾರೆ, ತೋರಿಸಿ ಸರ್, ನಿಮ್ಮ ಆಶೀರ್ವಾದ ಇರಲಿ. ಅದಕ್ಕೆ ಲಾಸ್ಟ್ ಮಾಡಿದೆ, ಅವ್ರದ್ದು ಫಿಲಮ್ಮೇ ಲಾಸ್ಟ್ ನನಗೆ. ಎಲ್ಲೂ ಬಣ್ಣ ಹಾಕಕ್ಕೆ ಪೌರಾಣಿಕಕ್ಕೂ ಹೋಗ್ಲಿಲ್ಲ, ಮತ್ತೆ ಯಾವ ಫಿಲಮ್ಗೂ ಕೂಡ.
ರಜತ್ ಕಲಾ ಕುಟೀರ ವತಿಯಿಂದ ಇವತ್ತು ಗುರುರಾಜ ಹಳೇಕೋಟೆಯವರ ಹೊಸ ಹೆಜ್ಜೆ ಹೊಸ ಕನಸು. ಏನಪ್ಪ ಹಳೇಕೋಟೆ ಅಂದ್ಬಿಟ್ರಿ, ಇವರು ನಮ್ಮ ಹಳಬರು. 1978-79 ಇಸ್ವಿಲಿ ನಾನು ಆಗ ತಾನೇ ವೈದ್ಯಕೀಯ ಕಾಲೇಜ್ ಸೇರಿದ್ದೆ. ಪ್ರಾರಂಭ ಒಂದು ಹಾಡು ಬರ್ತಾ ಇತ್ತು, ತಾಯಿ ಸತ್ತ ಮೇಲೆ ತವರಿಗೆ ಎಂದು ಹೋಗಬಾರದವ್ವ, ನಾಯಿಗಿಂತ ಕಡೆಯಾಗಿ ಹೋಯಿತು ನನ್ನ ಬಾಳು ಕೇಳುವ. ಹಾಡು ಕೇಳಬೇಕಾದ್ರೆ ಅಲ್ಲಿ ನಡೆದಿರ್ತಕ್ಕಂಥ ಅನೇಕ ಮಹಿಳೆಯರ ಕಣ್ಣಲ್ಲಿ ನೀರು ತುಂಬಿತು. ಅದ್ಭುತವಾದ ಗಾಯನ ಅಷ್ಟೇ ಅಲ್ಲ, ಭಾವ ತುಂಬಿದ ಒಂದು ಗಾಯನ. ತಾನು ಕಂಡದ್ದನ್ನ ಹಾಡಿನ ರೂಪದಲ್ಲಿ ಬರೆದು ಪ್ರತಿಯೊಬ್ಬ ಮಹಿಳೆಯ, ಪ್ರತಿಯೊಬ್ಬ ಕನ್ನಡಿಗನ ಹೃದಯ ತಟ್ಟದ ಏಕೈಕ ಜನಪದ ಭೀಷ್ಮ ಇದ್ದಾರೆ ಅಂದ್ರೆ ಅದು ಹೊಸಕೋಟೆಯವರು, ಗುರುರಾಜ ಹೊಸಕೋಟೆಯವರು. 78 ವರ್ಷಗಳಿಂದ ಅವರ ಹಾಡುಗಳು ನಿರಂತರವಾಗಿ ಒಂದಲ್ಲ ಒಂದು ರೀತಿಯಲ್ಲಿ. ಅವಾಗ ಹಿಂದೆ ಕೆಸೆಟ್ಗಳು ಬರ್ತಾ ಇತ್ತು. ಆ ಕೆಸೆಟ್ಗಳಲ್ಲಿ ಆ ಹಾಡುಗಳನ್ನ ಸುಮಾರು ಸರಿ ಕೇಳಿ ನಾನು ನಿಮ್ಮ ಆ ಸಂಬಂಧದಲ್ಲೇ ನನಗೂ ಹಾಡಬೇಕು ಅನ್ನೋ ಒಂದು ಆಸೆ ಬಂತು. ಬಹುಶಃ ಹಾಡು ಅನ್ನೋದು ಎಲ್ಲರಿಗೂ ಬರಲ್ಲ. ಕೋಗಿಲೆ ಯಾವಾಗಲೂ ವಸಂತ ಕಾಲದಲ್ಲಿ ಹಾಡುತ್ತಂತೆ. ಅದು 25 ವರ್ಷಗಳಿಂದ 78 ವರ್ಷಗಳು ಹಾಡ್ತಾನೇ ಇದೆ ಖಂಡಿತವಾಗಿ. ಇದು ಅವರ ಶಕ್ತಿ. ಅವತ್ತು ಏನು ಒಂದು ಕಂಚಿನ ಕಂಠದಿಂದ ಅವ್ರು ಹಾಡ್ತಾ ಇದ್ರು, ಕಲಿತ ಹುಡುಗಿ ಕುದುರಿ ನಡುಗಿ ನಡ್ಕೊಂಡು ಬರುತ್ತಿತ್ತ. ಅದು ಪಡ್ಡೆ ಹುಡುಗರು ಅಂತ ಕೇಳಿ ಕೇಳಿ ಎಷ್ಟು ಖುಷಿ ಪಟ್ಟು ನಗ್ತಾ ಇದ್ರು ಅಂದ್ರೆ, ನಮ್ಗಿನ್ನೂ ನಮ್ಮ ಸೌತ್ ಕೇಂದ್ರದವ್ರಿಗೆ, ಸೌತ್ ಕನ್ನಡದವ್ರಿಗೆ, ಅಂದ್ರೆ ದಕ್ಷಿಣ ಕನ್ನಡದವ್ರಿಗೆ ಉತ್ತರ ಕನ್ನಡದ ಭಾಷೆ ಅಷ್ಟು ಅರ್ಥ ಆಗ್ತಾ ಇರಲಿಲ್ಲ. ಅಂದ್ರೆ ಆಗ ತಾನೇ ಅಂತಹ ಒಳ್ಳೆಯ ಕಲಾವಿದರು ಇವತ್ತು ಅನೇಕ ಸಾಹಸಗಳು ಮಾಡ್ತಾ ಇದ್ದಾರೆ. ನಂಗೆ ಬಹಳ ಖುಷಿಯಾಗಿದ್ದು ಗುರುರಾಜ್ ಹೊಸಕೋಟೆ ಜೊತೆಗೆ ರಾಜ್ ಗುರುರಾಜ್ ಅವರು ಏನು ಅದ್ಭುತವಾಗಿ ಆಡ್ತಾರೆ, ಅದ್ಭುತವಾದ ಗಾಯಕ. ಅವರ ಹಾಡು ನಿಜ ಕೇಳೋಕೆ ನನಗೆ ಮೈ ರೋಮಾಂಚನವಾಯಿತು. ಇಡೀ ಸಂಸಾರದ ಎಲ್ಲ ಮಕ್ಕಳು, ಸೊಸೆಯಂದಿರು, ತಮ್ಮ ಮಗಳು, ಮಗ, ಮೊಮ್ಮಕ್ಕಳು, ರಜತ್ ಅಂತ ಮೊಮ್ಮಗ, ಅವರು ಸಹ ವೇದಿಕೆ ಮೇಲೆ ನಿಂತ್ಕೊಂಡು ಇವತ್ತು ಈ ಒಂದು ಕಲಾ ಒಂದು ಎಲ್ಲ ಕಲಾವಿದರಿಗೆ ಗುಣಪಡಿಸ್ತಾರೆ ನೋಡಿದ್ರೆ ನಿಜಕ್ಕೂ ನಿಮ್ಮ ಒಂದು ಹೊಸ ಹೆಜ್ಜೆ, ಹೊಸ ಕನಸು ಅದು ಒಂದು ಸಾಕಾರ ಆಗಬೇಕು ಅಂದ್ರೆ ಇದು ಬರೀ ಕೇವಲ ಒಬ್ಬರ ಕೈಲಾಗಲ್ಲ, ಕನ್ನಡಿಗರಿಗೆಲ್ಲ ಸೇರಿ ನಿಮ್ಮ ಕೆಲಸನ ಇದು ಮಾಡಬೇಕು. ಕೇವಲ ಹಣಕ್ಕೋಸ್ಕರ ಚಿತ್ರ ಮಾಡೋದು ನೋಡಿದ್ದೀನಿ. ಇವತ್ತು ಅನೇಕ ಚಿತ್ರಗಳು ಬಂದಿವೆ, ಅನೇಕ ಹಾಡುಗಳು ಬಂದಿವೆ. ಕಮಾನು ಡಾರ್ಲಿಂಗ್ ಅಯ್ಯೋ ಅಯ್ಯೋ, ಸಿಡೌನು ಡಾರ್ಲಿಂಗ್ ಅಯ್ಯೋ ಅಯ್ಯೋ ಇಂಥ ಹಾಡುಗಳು ಕೇಳಿದೆ ನೀವು. ಆದ್ರೆ ಇವತ್ತು ಅವ್ರು ಎಷ್ಟು ಚೆನ್ನಾಗಿ ಹಾಡು ಹೇಳಿದ್ರು. ಒಬ್ಬ ತಾಯಿ ಮನೆ ತವರು ಮನೆ ಬಿಟ್ಟು ಹೋಗ್ತಾ ಇರ್ತಕ್ಕಂಥ ಮಗಳಿಗೆ ಬುದ್ಧಿವಾದ ಹೇಳಿರ್ಬೋದು, ಅಥವಾ ಒಂದು ಹಳ್ಳಿ ನಡ್ತಕ್ಕಂಥ ಒಂದು ಹಾಸ್ಯ ಪ್ರಸಂಗ ಇರ್ಬೋದು, ಒಬ್ಬ ತಂದೆ ಮಗನಿಗೆ ಹೇಳ್ತಕ್ಕಂಥ ವಿಚಾರ ಇರ್ಬೋದು.
ಒಂದು ದೇಶ ಅಥವಾ ಒಂದು ನಾಡು ಬೆಳೆಯಬೇಕಾದ್ರೆ ಹೇಗೆ ಒಂದು ಕಷ್ಟ ಇರ್ತದೆ, ಅದನ್ನ ನಡೆಸೋ ರೀತಿ ಇರ್ಬೋದು. ಸುಲಭವಾಗಿ ಕನ್ನಡ ಭಾಷೆಯಲ್ಲಿ ಕನ್ನಡ ಸೊಗಡನ್ನ ಅರ್ಥವಾಗುವಂಥ ರೀತಿಯಲ್ಲಿ ಹೇಳೋದ್ರ ಮೂಲಕ ಇವತ್ತು ಇಡೀ ಕರ್ನಾಟಕದಾದ್ಯಂತ ಗುರುರಾಜ್ ಹೊಸಕೋಟೆ ಅವರು ಮನಮಾತಾಗಿದ್ದಾರೆ. ಹಿಂದಿನ ಕೆಸಟ್ಟಿಗೆ ಕಳೆದು ಇವತ್ತು ಸಿನಿಮಾ ಯುಗ ಬಂತು. ಸಿನಿಮಾ ಯುಗ ಸಹ ಇವತ್ತು ಹೊರಟಾಯ್ತು. ಈಗ ಟಿವಿ ಯುಗ ಬಂತು, ಟಿವಿ ಯುಗನೂ ಮಾಯವಾಯಿತು. ಈಗೇನಿದು ಮೊಬೈಲ್, ಐಲು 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 ಕೈಯಲ್ಲಿ ಮೊಬೈಲ್. ಹಾಗಾಗಿ ಎಲ್ಲರ ಕೈಯಲ್ಲೂ ಮೊಬೈಲ್ಗಳು ಜಾಸ್ತಿ ಆಗೋಗ್ಬಿಟ್ಟಿದೆ. ಈ ಚಿತ್ರಮಂದಿರಕ್ಕೆ ಬಂದು ಕನ್ನಡ ಚಿತ್ರ ನೋಡುವಂಥ ಕಮ್ಮಿ ಆಗಿದೆ. ಆದರೆ ಇಂಥ ಸಂದರ್ಭದಲ್ಲಿ ಈ ಒಂದು ಸಮಾಜಕ್ಕೆ ಒಂದು ಒಳ್ಳೆಯ ನೀತಿಯನ್ನು ಹೇಳುವಂಥ, ವಿಚಾರವನ್ನು ಹೇಳುವಂಥ, ಒಂದು ಸುಂದರ ಪಾಠ ತಿಳಿಸುವಂಥ ಕಿರುಕತೆಗಳನ್ನು ನನಗೆ ಬಹಳ ಆಶ್ಚರ್ಯ ಆಯಿತು. ಒಂದು ಚಿತ್ರ ತೆಗಿಬೇಕು ಅಂದರೆ ಕನಿಷ್ಠ 1 ಕೋಟಿ ರೂಪಾಯಿ ಇರಬೇಕು. ಒಂದು ಚಿತ್ರ ತೆಗಿಲಿಕ್ಕೆ ಕನಿಷ್ಠ ಅಂದರೆ 1 ಕೋಟಿ ಬೇಕು. ಆದರೆ ಕೇವಲ 10 ಲಕ್ಷದಲ್ಲಿ ಚಿತ್ರ ತೆಗಿಬಲ್ಲೆ ಅಂತ ತೋರಿಸಿದ್ದಾರೆ ಅಂದರೆ ಅದು ಗುರುರಾಜ್ ಹೊಸಕೋಟೆ ಅವರು ಬರೀ 10 ಲಕ್ಷದಲ್ಲಿ. ಅಂದರೆ ಎಲ್ಲ ಕಲಾವಿದರನ್ನು ಸಹ ಜೊತೆ ಇಟ್ಕೊಂಡು ಒಂದು ಸುಂದರವಾದ ಚಿತ್ರ ಮಾಡಿದ್ದಾರೆ. ಅದನ್ನೇ ಕೊಟ್ಟು ನೋಡಿ ಮಾಡ್ತೀವೋ ಇಲ್ಲೋ ಅಂತ. ಈ ಚಿತ್ರವನ್ನು ನಾನು ಸ್ವಲ್ಪ ನೋಡಿದೆ. ಆದರೆ ಎಷ್ಟರ ಮಟ್ಟಿಗೆ ಅವರ ಒಂದು ಆಸಕ್ತಿ ಇದೆ ಅಂದರೆ ಈ ಇಡೀ ವಯಸ್ಸಲ್ಲೂ ಸಹ ಕನ್ನಡದ ಒಂದೇನು ಕನ್ನಡ ಭಾಷೆ ನುಡಿ ನುಡಿ ನಡೆಗೆ ತಮ್ಮದೇ ಆದ ಒಂದು ಶಕ್ತಿಯನ್ನು ತುಂಬಿ ಇಡೀ ಕರ್ನಾಟಕದಂತ ಜನರ ಮನ ಮುಟ್ಟಬೇಕು. ಅದು ಚಿತ್ರಮಂದಿರದಲ್ಲಿ ಬರ್ದಿರೋ ಪರವಾಗಿಲ್ಲ, ಜನ ನೋಡುವಂಥ ಒಂದು ಪ್ರಸಂಗವಾಗಬೇಕು ಅನ್ನೋ ರೀತಿ ಇವತ್ತು ಪುಟ್ಟಣ್ಣವರ ಅಧ್ಯಕ್ಷತೆಯಲ್ಲಿ ಮಾಡಬೇಕು ಅಂತ ಇದ್ರು. ಪುಟ್ಟಣ್ಣವರ ಇದ್ದಿದ್ರೆ ಇನ್ನೂ ವಿಶೇಷ ಬರ್ತಾ ಇತ್ತು. ಪುಟ್ಟಣ್ಣವ್ರ ಬಗ್ಗೆ ಹೇಳ್ಬೇಕು ಅಂದ್ರೆ ಅವರು ಪುಟ್ಟಣ್ಣ ಅಲ್ಲ, ಅವರು ಇಡೀ ಕರ್ನಾಟಕದ ದೊಡ್ಡಣ್ಣ, ಅವರು ದೊಡ್ಡಣ್ಣ ಅವರು. ಯಾಕೆಂದ್ರೆ 5 ಬಾರಿ ಚುನಾವಣೆಯಲ್ಲಿ ಗೆದ್ದು ಶಿಕ್ಷಕರೊಂದರಿಂದ ಶಿಕ್ಷಕರ ಅನೇಕ ಕಷ್ಟ ಸುಖಗಳಿಗೆ ಅವರು ಸಾಥ್ ಕೊಟ್ಟಿದ್ದಾರೆ. ಇವತ್ತು ಎಲ್ಲರಿಗೂ ಜನಪ್ರಿಯರಾಗಿದ್ದಾರೆ. ಅದ್ರ ಜೊತೆಗೆ ಉಪಸಭಾಪತಿಗಳು ಸಹ ಅವರು ವಿಧಾನ ಪರಿಷತ್ನಲ್ಲಿ ಕೆಲಸ ಮಾಡಿದ್ರು. ನಮಗೆ ಬಹಳ ಆತ್ಮೀಯ ಮಿತ್ರರು, ಸ್ನೇಹಿತರು, ನಮ್ಮ ಗುರುಗಳು. ಹಾಗಾಗಿ ಆ ಪುಟ್ಟಣ್ಣವ್ರ ಜೊತೆಗೆ ಇವತ್ತು ಕನ್ನಡದ ಏನು ಇಂತಹ ಕಲಾವಿದರಿಗೆ ಸಿಗಬೇಕಾದ ಒಂದು ಗೌರವ, ಒಂದು ಪ್ರೋತ್ಸಾಹ, ಒಂದು ಆಶೀರ್ವಾದ ಈ ಒಂದು ಕೆಲಸದಲ್ಲಿ ಎಲ್ಲ ಕನ್ನಡಿಗರ ಮಾತು ಮಾತಾಗಲಿ.
ಜೊತೆ ಅಷ್ಟು ಒಡನಾಟ ನನಗೆ ಬೇಕಾಗಿತ್ತು ಅನಿಸ್ತು. ಹಾಗೇನೇ ಚಾಚವರು ಯಾವುದೋ ಒಂದು ಸಿನಿಮಾ ಮಾಡಬೇಕು, ನಂದು ರಜತ್ ಕಲಾಕುಟೀರ ಇದೆ, ಚಾಚಾ ನಿಮ್ಗೆ ದುಡ್ಡು ಎಷ್ಟು ಬೇಕು ಕೊಟ್ಟು ನೆಕ್ಸ್ಟ್ ಬರಲ್ಲ ಸಾಹೇಬರು, ಕಾಫಿ ಕೊಡ್ತೆ, ಕಾಫಿನೇ ಬ್ಯಾಂಕ್ ಒಳಗಡೆ ಬಂದಿದ್ದೆ ಅವಾಗ ಅಷ್ಟೇ ಸಿಕ್ಕಿದ್ದು. ಅಂತಹ ಸಾಮಾಜಿಕ ಕಳಕಳಿಯುಳ್ಳವರು. ಕೊನೆಗೆ ಒಂದು ರಜತ್ ಕಲಾಕುಟೀರ ಅನ್ನೋದೊಂದು ಮಾಡ್ಕೊಂಡಿದ್ದೀನಿ. ಒಂದು ಸಣ್ಣ ಶಾಲೆಯನ್ನು ಓಪನ್ ಮಾಡಿದ್ದೀನಿ. ಆ ಶಾಲೆಯಲ್ಲಿ ಯಾರು ಶ್ರೀಮಂತರ ಮಕ್ಕಳು ಕಲಿತಾ ಇಲ್ಲ, ಎಲ್ಲ ಬಡವ್ರ ಮಕ್ಕಳುಗಳು ಯಾರು ತುಂಬ ಕಷ್ಟದಲ್ಲಿದ್ದಾರೋ ಅವ್ರಿಗೆ ಕಡಿಮೆ. ಈ ಕಾರ್ಯಕ್ರಮಗಳನ್ನ ಹೀಗೆ ನಡೆಸ್ತಾ ಇದೀವಿ. ನಮಗೆ ಯಾವ ಸರ್ಕಾರದ ಒತ್ತಾಸೆಗಳು ಇಲ್ಲ, ಅಥವಾ ಸರ್ಕಾರದ ನಮ್ಮಿಂದ ಯಾವ ಸರ್ಕಾರಕ್ಕೆ ಯಾವುದೇ ರೀತಿಯ ಮನವಿಗಳಿಲ್ಲ. ಒಂದು ಮನೋಭಾವವನ್ನು ಹೊಂದಿದ್ದಾರೆ ಅಂದರೆ ನಿಜವಾಗಿಯೂ ನಾವು ಇನ್ನೆಷ್ಟು ಮಾಡಬೇಕು ಅಂತ ಒಂದ್ಸರಿ ಯೋಚನೆ ಮಾಡಬೇಕಾಗಿದೆ.
ಇವತ್ತು ಎಲ್ಲವೂ ಸ್ವಾರ್ಥದ ರಾಜಕಾರಣ, ಸ್ವಾರ್ಥದ ಸಾಮಾಜಿಕ ಕಳಕಳಿಯುಳ್ಳಂತಹ ವ್ಯಕ್ತಿತ್ವವನ್ನು ಗುರುತಿಸಿ ಅವರಿಗೆ ಏನು ಸಂದಬೇಕಾಗಿತ್ತು ಈ ಸಮಾಜದಲ್ಲಿ ಅದನ್ನು ತಲುಪಿಸುವ ಜವಾಬ್ದಾರಿ ಸರ್ಕಾರದ್ದಾಗಿದೆ. ಸಮಾಜ ಚೆನ್ನಾಗಿ ಗುರುತಿಸ್ತಾ ಇದೆ ಕಲಾವಿದರನ್ನಾಗಿ, ಬಟ್ ಅವರ ಬದುಕಿಗೆ ಬೇಕಾದ ಎಲ್ಲ ಸವಲತ್ತುಗಳನ್ನು ಸರ್ಕಾರ ನೀಡುವ ಜವಾಬ್ದಾರಿ ಇದೆ. ಮಾನ್ಯ ವಿಧಾನ ಪರಿಷತ್ತಿನ ಸದಸ್ಯರ ಪುತ್ರರಾದಂತಹ ಶ್ರೀಯುತರು ವೇದಿಕೆಯಲ್ಲಿದ್ದಾರೆ. ದಯವಿಟ್ಟು ಇಂತಹ ಒತ್ತಾಸೆಗಳನ್ನ ತಮ್ಮ ಗಮನದಲ್ಲಿಟ್ಟುಕೊಂಡು ತಮ್ಮ ತಂದೆಯವರಿಗೆ ಮತ್ತು ಅವರ ಒಡನಾಟ ಇರೋರಿಗೆ ಈ ಮಾತನ್ನು ತಲುಪಿಸ್ಬೇಕು. ಇದ್ರ ನಮ್ಮ ಒಬ್ಬರ ಒತ್ತಾಯ ಅಲ್ಲ, ಈ ಸಮಾಜದ ಒತ್ತಾಯ ಅನ್ಕೊಳ್ಳಿ. ದಯವಿಟ್ಟು ಗುರುರಾಜ್ ಹೊಸಕೋಟೆ ಅಂತವರಿಗೆ ಒಳ್ಳೆ ಅವಕಾಶ ಸಿಕ್ಕಲಿ. ಸಮಾಜಗಳು.
ಈ ಒಂದು ಕಾರ್ಯಕ್ರಮಕ್ಕೆ ಬರಬೇಕಿತ್ತು. ಆ ಕಾರ್ಯಕ್ರಮದಲ್ಲಿ ಅವರು ಒಂದು ದೊಡ್ಡ ಒಂದು ಸಂದೇಶ ಕೊಡ್ತಾರೆ ಅಂತ ನಾವೆಲ್ಲರೂ ನಿರೀಕ್ಷೆಯಲ್ಲಿದ್ವಿ. ಅದನ್ನು ನಮ್ಮ ಶಿಶಿರ ಸರ್ ಅವರು ಮುಂದಿನ ದಿನಗಳಲ್ಲಿ ಅವರ ತಂದೆಯವರ ಹತ್ರ ಮಾತಾಡಿ ಮುಂದಿನ ಕಾರ್ಯಕ್ರಮಗಳಲ್ಲಿ ಅದನ್ನು ಕೈ ಜೋಡಿಸಿ ನಮ್ಮ ಗುರುರಾಜ್ ಹೊಸಕೋಟೆ ಸರ್ ಅವರ ಏನು ಹೊಸ ಹೆಜ್ಜೆ, ಹೊಸ ಕನಸು ಇಟ್ಕೊಂಡು ಅವರು ಇಡೀ ಕರ್ನಾಟಕದ ಉದ್ದಗಲಕ್ಕೂ ಸಾಕ್ತಾ ಇದ್ದಾರೆ. ಅವರಿಗೆಲ್ಲ ಒಂದು ದೊಡ್ಡ ಮಟ್ಟದ ಒಂದು ಸಹಾಯ ಆಗೋ ಒಂದು ನಿಟ್ಟಲ್ಲಿ ಆ ಒಂದು ಕಾರ್ಯಪ್ರವೃತ್ತಿಯಲ್ಲಿ ಅವರು ಮುನ್ನಡೆಯಲಿ ಅಂತ ನಾನು ಪ್ರತಿಯೊಂದು ಜೊತೆಗೆ ನಮ್ಮ ಗುರುರಾಜ್ ಹೊಸಕೋಟೆ ಸರ್ ಅವರು ಏನು ನಮ್ಮ ಇಡೀ ವಯಸ್ಸಲ್ಲೂ ಅವರು ಪ್ರತಿ ದಿವಸನೂ ಅಷ್ಟೇ ಬೆಳಗ್ಗೆ ಎಷ್ಟು ನಾವೆಲ್ಲರೂ ಒಂದು ಒಂದು ಆ ಕಾರ್ಯಕ್ರಮ ಆ ದಿನವನ್ನು ಶುರು ಮಾಡೋಷ್ಟರಲ್ಲಿ ಅವರು ಕರೆ ಮಾಡಿರ್ತಾರೆ, ಫೋನ್ ಕರೆ ಮಾಡಿ, ಮೂರ್ತಿ ಸರ್ ಎಲ್ಲಿ ಬರಲಿ, ಮೂರ್ತಿ ಸರ್ ಎಲ್ಲಿ ಹೋಗೋಣ, ಯಾರ ಹತ್ರ ಹೋಗೋಣ, ಅದು ಈ ಒಂದು ಕಾರ್ಯಕ್ರಮದ ಸಲುವಾಗಿ ಈ ಕಾರ್ಯಕ್ರಮದ ಮಾಡೋದ್ರ ಬಗ್ಗೆ. ಅಂದರೆ ಕಳೆದ ನಾವು 4-5 ದಿವಸ ನಾವು ಊರಲ್ಲಿ ಇರಲಿಲ್ಲ, ಡೆಲ್ಲಿಲಿದ್ವಿ. ಅಂದ್ರೂ ಗುರುಗಳಿಗೆ ನಾವು ಪ್ರತಿನಿತ್ಯ ಕರೆ ಮಾಡಿ ಎಲ್ಲಿ ತನಕ ಬಂದಿದೆ, ಇಲ್ಲ ಇಲ್ಲ ಎಲ್ಲ ಸಜ್ಜಾಗಿದ್ದೀವಿ, ನೀವು ಆರಾಮಾಗಿ ಬನ್ನಿ ಅಂದ್ಬಿಟ್ಟು ನಾವು ಬೆಳಗಿನ ಜಾವ ಬಂದ್ವಿ. ಆ ಕಾರ್ಯಕ್ರಮದ ಒಂದು ಬೆಳಗ್ಗೆಯಿಂದಲೂ ನಾವು ಅವ್ರ ಜೊತೆ ಕರೆ ಮಾಡ್ಕೊಂಡು ತಂದಾಗ ನಮ್ಮ ಮನು.
ಪ್ರತಿ ಕಾರ್ಯಕ್ರಮದಲ್ಲೂ ನಾವು ನಿಮ್ಮ ಜೊತೆ ಇರ್ತೀವಿ. ನೀವು ನಮಗೆ ಸ್ಫೂರ್ತಿದಾಯಕರು. ನೀವು ಈ ವಯಸ್ಸಲ್ಲಿ ಮಾಡ್ತಿರೋ ಕಾರ್ಯಕ್ರಮಗಳು ನೋಡಿದ್ರೆ ಬಹುಶಃ ಇವತ್ತು ಎಲ್ಲರೂ ಸಾಕಪ್ಪ ನಾನು ಮಾಡಿರೋದೇ ದೊಡ್ಡದು ಅಂತ ಇದ್ದಾರೆ. ನೀವು 79 ವರ್ಷ ಆದ್ರೂ ನಾನೇನು ಮಾಡಿಲ್ಲ, ಇನ್ನ ಹೊಸ ಹೆಜ್ಜೆ ಅಂತ ಇದ್ದೀರಾ. ಸಾವಿರಾರು ಹೆಜ್ಜೆಗಳು, ಲಕ್ಷಾಂತರ ಹೆಜ್ಜೆಗಳು ಕಳೆದೋಗ್ಬಿಟ್ಟಿದ್ದೀರಿ. ಅದ್ರಲ್ಲಿ ಇವತ್ತು ನೀವು ಹೊಸ ಹೆಜ್ಜೆ ಅಂತ ಇಡ್ತಾ ಇದ್ದೀರಾ. ನಿಮ್ಮ ಪ್ರತಿಯೊಂದು ಹೆಜ್ಜೆಗಳಲ್ಲೂ ನಾವು ನಿಮ್ಮ ಜೊತೆಗಿರ್ತೀವಿ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ.
ಎಲ್ರಿಗೂ ನಮಸ್ಕಾರ. ಈ ಜನಪದ ಗೀತೆ ಗಾಯನ ಹಾಸ್ಯ ಪ್ರಸಂಗಗಳ ರಸಾಯನ ಕಾರ್ಯಕ್ರಮದ ಸುಂದರ ವೇದಿಕೆಯ ಮುಂಭಾಗದಲ್ಲಿ ಕೂತಿರುವ ನನ್ನ ಹಿರಿಯರೇ ಹಾಗೂ ಸ್ನೇಹಿತರೇ ಹಾಗೂ ಅಕ್ಕ ತಂಗಿಯರೇ, ಎಲ್ಲರಿಗೂ ನಮಸ್ಕಾರ. ಮತ್ತು ಈ ವೇದಿಕೆ ಮೇಲೆ ಆಸೀನರಾಗಿರುವ ಎಲ್ಲ ದಿಗ್ಗಜರುಗಳಿಗೆ ನಮಸ್ಕರಿಸ್ತಾ ಇರೋರು. ಸೊ ಎಲ್ಲರೂ ಹೇಳಿದ್ದಾರೆ, ಅವರ ವಿಚಾರಗಳನ್ನು ವ್ಯಕ್ತಪಡಿಸಿದ್ದಾರೆ. ನಾವು ಹೇಳೋದೇನ ಅಂಥದ್ದು ಇರಲ್ಲ ಅಂತ ಅನ್ಸುತ್ತೆ ನನಗೆ. ಯಾಕಂದ್ರೆ ಆ ಜನಪದ ಅಂತಂದ್ರೆ ನಮ್ಮ ಹಿರಿಯರು ಅವರ ಭಾವನೆಗಳನ್ನ ವ್ಯಕ್ತಪಡಿಸ್ಕೊಳ್ಳೋದಕ್ಕೆ ಬಳಸ್ಕೊಂಡ ಒಂದು ವಾಕ್ಯಗಳನ್ನ ಜನಪದ ಅಂತೇಳಿ ಹೇಳ್ತಾ ಇರೋದು ನಾನು ಕೇಳಿದ್ದೀನಿ. ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತೇಳಿ ಈ ಸಂದರ್ಭದಲ್ಲಿ ತಿಳಿಸಿ, ಮತ್ತೆ ನಮ್ಮ ಸ್ನೇಹಿತರು ಕೊಟ್ನೋಡಿ ಮಾಡ್ತೀವೋ ಇಲ್ವೋ ಅಂತೇಳಿ ಒಂದು ಮೂವಿ ಮಾಡಿದ್ದಾರೆ, ಅವ್ರಿಗೂ ಕೂಡ ಒಳ್ಳೇದಾಗ್ಲಿ ಅಂತೇಳಿ ಈ ಸಂದರ್ಭದಲ್ಲಿ ಶುಭ ಹಾರೈಸಿ ಧನ್ಯವಾದಗಳು ತಿಳಿಸ್ತೀನಿ.
ಎಲ್ರಿಗೂ ನಮಸ್ಕಾರ. ಏನಿವತ್ತು ನಮ್ಮ ವೇದಿಕೆಯಲ್ಲಿ ಪ್ರಧಾನವಾಗಿ ನಮ್ಮ ಗುರುರಾಜ್ ಹೊಸಕೋಟೆ ಸರ್ ಅವರು ಇವತ್ತು ನಮ್ಮೆಲ್ರಿಗೂ ಒಂದು ಅತ್ಯುತ್ತಮವಾದ ಗೀತೆಗಳನ್ನ ಮುಖಾಂತರ ನಮಗೆ ಔತಣನೇ ಕೊಡ್ತಾ ಇದ್ದಾರೆ. ಅವರು ನಾವೆಲ್ಲ ಕೋವಿಡ್ ಸಂದರ್ಭದಲ್ಲಿ ಒಂದು ದೊಡ್ಡ ಕಾರ್ಯಕ್ರಮನ ಅವ್ರ ಹೆಸರಲ್ಲಿ ಮಾಡಬೇಕು ಅಂತ ನಾವೆಲ್ಲ ನಿರ್ಧಾರ ಮಾಡಿ ಅದಕ್ಕೆಲ್ಲ ಸಾಕಷ್ಟು ಪ್ರಿಪ್ರೇಷನ್ ಆಗಿದ್ವಿ. ಆದರೆ ಕೋವಿಡ್ ನಮ್ಮ ಎಲ್ಲ ಕನಸುಗಳನ್ನ ನಮ್ಮ ಚಿವುಟಾಕ್ತು. ಇವಾಗ ನಾವು ನಮ್ಮ ಎಲ್ಲ ಗೆಳೆಯರ ತಂಡ ಮತ್ತೆ ಸಜ್ಜಾಗಿದೆ. ಮತ್ತೆ ಮುಂದಿನ ದಿನಗಳಲ್ಲಿ ಆ ದೊಡ್ಡ ಕನಸನ್ನು ಇವಾಗ ಏನು ಗುರುಗಳು ಹೊಸ ಹೆಜ್ಜೆ ಇಟ್ಕೊಂಡು ಹೋಗ್ತಾ ಇದ್ದಾರೆ, ಆ ಹೊಸ ಹೆಜ್ಜೆ ಜೊತೆಗೆ ನಾವು ನಮ್ಮ ಒಂದು ಕನಸು ಏನು ಹಳೆ ಕನಸಿನ ನಾವು ಒಂದು ಹೊಸ ಕನಸನ್ನಾಗಿ ನಾವು ಮಾಡೋ ಅಂಥ ಒಂದು ದಿನಗಳು ತುಂಬ ಹತ್ತಿರದಲ್ಲಿದೆ. ನಾವು ಗುರುಗಳಿಗೆ ಆ ಒಂದು ಕಾರ್ಯಕ್ರಮದ ಮುಖಾಂತರ ನಾವು ಏನು ಅವರ ಒಂದು ಸಂಪೂರ್ಣ ಅವರ ಒಂದು ಇಡೀ ಜೀವಮಾನದ ಸಾಧನೆಗಳನ್ನ ಒಂದು ವಿಶಿಷ್ಟವಾಗಿ ಬಿಂಬಿಸುವ ಒಂದು ಕಾರ್ಯಕ್ರಮ ನಮ್ಮ ಎಲ್ಲರಲ್ಲಿ ಎಲ್ಲ ಕಲಾವಿದರಿಗೂ ಅವ್ರ ಮನೆಗೆ ಕರೆಸ್ಕೊಂಡು ಅವ್ರಿಗೆ ಆತಿಥ್ಯ ಕೊಟ್ಟು ಜೊತೆಗೆ ಅವರಿಗೆ ಆರ್ಥಿಕವಾಗಿ ಏನು ಸಂಕಷ್ಟದಲ್ಲಿದ್ದರೋ ಪ್ರತಿಯೊಬ್ಬರಿಗೂ ಅವ್ರಿಗೆ ಎರಡೆರಡು ಮೂರು ಮೂರು ಬಾರಿ ಮನೆಗಳಿಗೆ ಕರೆಸ್ಕೊಂಡು ಅವ್ರಿಗೆ ಆರ್ಥಿಕವಾಗಿ ಸಹಾಯ ಮಾಡಿದ್ರು. ಅದನ್ನ ಯಾವುದೇ ಕಲಾವಿದರು ಆಗಲಿ ಮತ್ತು ಜೊತೆಗೆ ನಾನಂತೂ ಸಹ ಮರ್ತಿಲ್ಲ, ಮರೆಯೋದು ಇಲ್ಲ. ನಮ್ಮ ರಾಜು ಸರ್ ಅಷ್ಟು.
ಕರ್ನಾಟಕದ ಗಲ್ಲಿ ಗಲ್ಲಿಗೂ ಪಯಣನ ಬೆಳೆಸಿದ ಜನಪದ ಗೀತಗಾಯನ, ಹಾಸ್ಯ ಪ್ರಸಂಗಗಳ ರಸಾಯನ ಕಾರ್ಯಕ್ರಮ ಮತ್ತು ಕೊಟ್ನೋಡ್ರಿ ಮಾಟು ಇಲ್ಲೂ ಚಲನಚಿತ್ರ ಪ್ರದರ್ಶನಕ್ಕೆ ಆಗಮಿಸಿದಂತಹ ಎಲ್ಲ ಅತಿಥಿಗಳಿಗೆ ಬಹಳ ಪ್ರೀತಿ ಇಟ್ಟು ನಮ್ಮೊಂದಿಗೆ ಜೊತೆಯಾಗಿದ್ದೀರಿ ತುಕಾರಾಮ್ ಸರ್, ನಿಮಗೆ ಅನಂತ ಅನಂತ ಧನ್ಯವಾದಗಳು. ರಜತ್ ಕಲಾಕುಟೀರ ಸಂಸ್ಥೆಯ ಸದಾ ಜೊತೆಗಿರಿ ಅಂತ ಹೇಳ್ತಾ ಪರವಾಗಿ ಅನಂತ ಧನ್ಯವಾದಗಳನ್ನು ಹೇಳ್ತೇನೆ. ಧನ್ಯವಾದಗಳು ಲೋಕೇಶ್ ಸರ್, ಸದಾ ಜೊತೆಗಿರಿ ಅಂತ ಹೇಳ್ತಾ, ಹಾಗೂ ಸಮಾಜ ಸೇವಕರಾದಂತಹ ಶ್ರೀಯುತ KV Sandeep sir ಅವರು ಕಾರ್ಯಕ್ರಮಕ್ಕೆ ಆಗಮಿಸಿ ಬಹಳ ಅಚ್ಚುಕಟ್ಟಾಗಿ ಮತ್ತು ಇರುವುದನ್ನ ನೇರವಾಗಿ ಮಾತಾಡುವಂತ ವ್ಯಕ್ತಿತ್ವದವರು ಸಂದೀಪ್ ಸರ್ ಅವರು ಕೂಡ ನಿಮ್ಮೆಲ್ಲರ ಪರವಾಗಿ ಅನಂತ. ಕೆನರಾ ಬ್ಯಾಂಕ್ನ ವ್ಯವಸ್ಥಾಪಕರಾದಂತಹ ಶ್ರೀಯುತ ಗಿರಿಯಪ್ಪ ಸರ್ ಅವರು, ಅವರಿಗೂ ಕೂಡ ಪ್ರೀತಿಯ ಧನ್ಯವಾದಗಳು. ಶ್ರೀಯುತ ಸಂತೋಷ್ ಸರ್ ಅವರು ನಮ್ಮೊಂದಿಗಿದ್ದಾರೆ.
ಜನಪದ ಅಥವಾ ಇಡೀ ಯಾವುದೇ ಸಂಸ್ಥೆ ಹಾಗೂ ರಜತ್ ಕಲಾಕುಟೀರ ಆಯೋಜನೆ ಮಾಡಿದಂತಹ ಈ ಕಾರ್ಯಕ್ರಮಕ್ಕೆ ಜೊತೆಗೆ ನಮ್ಮ ಮಿತ್ರದವರಿಗೂ ಕೂಡ ರಜತ್ ಕಲಾಕುಟೀರ ಸಂಸ್ಥೆಯಿಂದ ಅನಂತ ಧನ್ಯವಾದಗಳನ್ನ ಹೇಳ್ತಾ, ಇದೀಗ ಕೊಟ್ನೋಡ್ರಿ ಮಾಡ್ತೀವೋ ಇಲ್ವೋ ಚಲನಚಿತ್ರ ಪ್ರದರ್ಶನವಿದೆ. ಚಲನಚಿತ್ರ ಪ್ರದರ್ಶನದ ನಂತರ ಲಘು ಉಪಹಾರವಿದೆ. ದಯಮಾಡಿ ಎಲ್ಲರೂ ಜೊತೆಗಿದ್ದು ಅವರಿಗೂ ಕೂಡ ದಯಮಾಡಿ ವೇದಿಕೆಗೆ ಆಗಮಿಸಿ ಗೌರವವನ್ನು ಸ್ವೀಕರಿಸಬೇಕು ಅಂತ ವಿನಂತಿಸ್ಕೊಳ್ತೀನಿ. ಹಾಗೆ ಶ್ರೀಯುತ ರಾಮಮೂರ್ತಿ ಸರ್ ಅವರು ನಮ್ಮೊಂದಿಗಿದ್ದಾರೆ. ಅವರಿಗೂ ಕೂಡ ರಜತ್ ಕಲಾಕುಟೀರ ಸಂಸ್ಥೆ ಪರವಾಗಿ ಧನ್ಯವಾದಗಳನ್ನ ಹೇಳ್ತಾನೆ. ರಜತ್ ಕಲಾಕುಟೀರ ಆಯೋಜನೆ ಮಾಡಿದಂತಹ ಮತ್ತು ಇರೋದೇ ಕಡಿಮೆ, ಈಗಂತೂ ಇನ್ನ ಗಣೇಶ ಹಬ್ಬ ಈ ತರ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಶುರುವಾಯಿತು ಅಂತ ಅಂದ್ರೆ ಇಡೀ ಕರ್ನಾಟಕದ ಎಲ್ಲಾ ಜಿಲ್ಲೆಗಳಲ್ಲೂ ಎಲ್ಲಾ ರಸ್ತೆ ಬೀದಿಗಳಲ್ಲೂ. ಈಗ ಸಂತವಾಣಿ ಸುಧಾಕರ್ ಸರ್ ಅವರು ಕೂಡ ಅದ್ಭುತವಾದ ಗಾಯಕರು, ಮಗಳು ಕೂಡ ವಿಶೇಷ. ಒಂದೇ ಕುಟುಂಬದಲ್ಲಿ ಒಂದು ತಂದೆ ಹಾಡ್ತಾರೆ ಅಂದ್ರೆ ಮಗಳಿಗೂ ಆ ತರದೊಂದು ವೃತ್ತಿನ ಅಥವಾ ಹಾಡೋದನ್ನ ಕಲಿಸೋದಿದೆಯಲ್ಲ, ಅದು ಬಹಳ ಶ್ರೇಷ್ಠವಾದದ್ದು. ಮಗಳು ಕೊಟ್ನೋಡ್ರಿ ಮಾಡ್ತೀವೋ ಇಲ್ವೋ ಚಲನಚಿತ್ರ ಪ್ರದರ್ಶನವಿದೆ, ದಯಮಾಡಿ ಜೊತೆ ಆಗ್ಬೇಕು. ಅದಾದ ನಂತರ ಲಘು ಉಪಹಾರದ ವ್ಯವಸ್ಥೆ ಇದೆ. ಮತ್ತು ವಿಶೇಷವಾಗಿ ಇಷ್ಟು ಹೊತ್ತು ಕಾರ್ಯಕ್ರಮವನ್ನ ಬಹಳ ಪ್ರೀತಿಯಿಂದ ಸಮಾಧಾನದಿಂದ ಎಲ್ಲರ ಅತಿಥಿಗಳ ಮಾತನ್ನ ಕೇಳಿಸ್ಕೊಳ್ತಾ ಚಪ್ಪಾಳೆ ಮೂಲಕ ನಮ್ಮನ್ನ ಇಲ್ಲಿವರೆಗೂ ನಡೆಸ್ಕೊಂಡು ಬಂದವರು ನೀವು. ನಿಮಗೂ ಕೂಡ ರಜತ್ ಕಲಾಕುಟೀರ ಸಂಸ್ಥೆ ಪರವಾಗಿ ಅನಂತ ಅನಂತ ಧನ್ಯವಾದಗಳು. ರೋಹಿಣಿ ಹೊಸಕೋಟೆ, ರಜನಿ ಹೊಸಕೋಟೆ ಅವರ ಜನಪದ ಮೂಲೆ ಗುಂಪಾದರೆ ಮಾನವ ಜನಾಂಗವೇ ಮೂಲೆ ಗುಂಪಾಗುತ್ತೆ ಅನ್ನೋ ಮಾತಿದೆ. ನಾವು ಇರುವ ತನಕ, ಮುಂದಿನ ಪೀಳಿಗೆ ಇರುವ ತನಕ, ಶತಶತಮಾನಗಳವರೆಗೂ ಕೂಡ ಜನಪದ ಅಸ್ತಿತ್ವ ಇರಬೇಕು. ಜನಪದ ನಮ್ಮ ಉಸಿರು, ಜನಪದ ನಮ್ಮ ಕಲಾವಿದರೆಲ್ಲ ಯೋಗಕ್ಷೇಮ ಕೇಳಿ ಸರಿ ಇದೆಯಾ, ಎಲ್ಲ ವ್ಯವಸ್ಥೆ ಸರಿ ಇದೆಯಾ, ಊಟ ಮಾಡಿದ್ರ ಅಂತೆಲ್ಲ ಕೇಳಿಕೊಂಡು ಮತ್ತೆ ತಮ್ಮ ಕೆಲಸಕ್ಕೆ ಹೋಗುವಂಥದ್ದು ಬಹುಶಃ ತುಂಬಾ ಖುಷಿ ಮತ್ತು ವಿಶೇಷ ಅನ್ಸುತ್ತೆ. ಕೆಲವೊಮ್ಮೆ ಪಕ್ಷ ಯಾವುದೇ ಆದ್ರೂ ಕೂಡ ಅಲ್ಲಿನ ಕೆಲವು ನಾಯಕರು ನಾವುಗಳು ಆತ್ಮೀಯವಾಗಿರ್ತೀವಿ ಅಂತ ಹಾಗೆ ಕೂಡ ಭಾವಿಸರು. ಇವತ್ತು ಕಾರ್ಯಕ್ರಮಕ್ಕೆ ಬಹಳ ನೋಡಿ ಅದಕ್ಕೆ ಧನ್ಯವಾದಗಳನ್ನ ಹೇಳ್ತಿ ಸರ್ಗೆ ನಾನು ಮೈಕ್ನ ಹ್ಯಾಂಡ್ ಓವರ್ ಮಾಡ್ತೀನಿ ಸರ್.
ಸಾಹಿತ್ಯ ಇದೆ. ಅವರ ಈ ಕಲಾಶಾಲೆ ಶುಭವಾಗಲಿ, ಯಶಸ್ವಿ ಆಗಲಿ ಅಂತ ಆಶಿಸ್ತಾ, ಮೊದಲೇ ಅವರ ಮಗನ ಬಗ್ಗೆ ಹೇಳಬೇಕು. ಬಹಳ ಪುಟ್ಟ ಹುಡುಗನಿಂದ ನಾನು ನೋಡಿದ್ದೇನೆ. ಅದ್ಭುತ, ತಂದೆಗೆ ತಕ್ಕ ಮಗ, ಒಬ್ಬ ಮಹಾನ್ ಕಲಾವಿದ. ಈ ತಂಡದ ಎಲ್ಲರಿಗೂ ನನ್ನ ಅಭಿನಂದನೆ ಹೇಳಿ ನನ್ನ ಮಾತು ವಿರಾಮ ಕೊಡ್ತೀನಿ.